ಹಲೋ ಗೆಳೆಯರೇ, welcome to Essay Speech in Kannada channel. ಈ ಒಂದು ವಿಡಿಯೋದಲ್ಲಿ ಶ್ರೀ ಸಿದ್ದಗಂಗಾ ಶಿವಕುಮಾರ ಸ್ವಾಮಿಗಳು, ಶ್ರೀ ಸಿದ್ದಗಂಗಾ ಶಿವಕುಮಾರ ಸ್ವಾಮಿಗಳ ಬಗ್ಗೆ ಹತ್ತು ಸಾಲಿನ ಪುಟ್ಟ ಪ್ರಬಂಧ ತಿಳಿತೋಣ. ಈ ಒಂದು ಪ್ರಬಂಧ ಅಂತಕ್ಕಂಥ ಇಷ್ಟ ಆಯ್ತಾ? ಇಷ್ಟವಾದ್ರೆ ಒಂದು ಲೈಕ್ ನೀಡಿ. ಒಂದು ಲೈಕ್ ಅನೇಕ ವಿಡಿಯೋ ತೆಲು ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದರೆ ಈ ಒಂದು ಹತ್ತು ಸಾಲಿನ ಪುಟ್ಟ ಪ್ರಬಂಧ ತಿಳಿತೋಣವಾ? ಮೊದಲನೇ ಪಾಯಿಂಟ್ ನೋಡಿ, ಹತ್ತೊಂಬತ್ತು ನೂರ ಏಳು ಏಪ್ರಿಲ್ ಏಪ್ರಿಲ್ ಒಂದರಂದು ಒಂದರಂದು ಸಾಮಾನ್ಯ ರೈತ ಕುಟುಂಬದಲ್ಲಿ ಸಾಮಾನ್ಯ ರೈತ ಕುಟುಂಬದಲ್ಲಿ ಕುಟುಂಬದಲ್ಲಿ ಸ್ವಾಮಿಗಳು ಕುಟುಂಬದಲ್ಲಿ ಸ್ವಾಮಿಗಳು ಜನಿಸಿದರು. ಮತ್ತು ನೋಡಿ, ಹತ್ತೊಂಬತ್ತು ನೂರ ಏಳು ಏಪ್ರಿಲ್ ಒಂದರಂದು ಸಾಮಾನ್ಯ ರೈತ ಕುಟುಂಬದಲ್ಲಿ ಸ್ವಾಮಿಗಳು ಜನಿಸಿದರು. ಓಕೆ, ಆ ನಂತರ ಎರಡನೇ ಪಾಯಿಂಟ್ ನೋಡಿ, ಅವರ ತಂದೆ ಅವರ ತಂದೆ ಹೊನ್ನೇಗೌಡ ಅವರ ತಂದೆ ಹೊನ್ನೇಗೌಡ, ತಾಯಿ ಹೊನ್ನೇಗೌಡ ಮತ್ತು ತಾಯಿ ಗೌರಮ್ಮ ಗೌರಮ್ಮ. ಮತ್ತು ನೋಡಿ, ಅವರ ತಂದೆ ಹೊನ್ನೇಗೌಡ ಮತ್ತು ತಾಯಿ ಗೌರಮ್ಮ. ಅವರ ಜನ್ಮನಾಮ ಶಿವಣ್ಣ ಅವರ ಜನ್ಮನಾಮ ಶಿವಣ್ಣ. ಮೂರನೇ ಪಾಯಿಂಟ್, ಶ್ರೀ ಉದ್ದಾನ ಸ್ವಾಮಿಗಳು ಶ್ರೀ ಉದ್ದಾನ ಸ್ವಾಮಿಗಳು ಶಿವಣ್ಣನ ಗುರುಗಳು ಶಿವಣ್ಣನ ಗುರುಗಳು ಶಿವಣ್ಣನ ಗುರುಗಳು ಗುರುಗಳು ಶಿವಣ್ಣ ಶಿವಣ್ಣ ಕಾವಿ ಧರಿಸಿದ ನಂತರ ಕಾವಿ ಧರಿಸಿದ ನಂತರ ಶಿವಕುಮಾರ ಶಿವಕುಮಾರ ಸ್ವಾಮಿಗಳಾದರು. ಮತ್ತು ನೋಡಿ, ಶ್ರೀ ಉದ್ದಾನ ಸ್ವಾಮಿಗಳು ಶಿವಣ್ಣನ ಗುರುಗಳು. ಶಿವಣ್ಣ ಕಾವಿ ಧರಿಸಿದ ನಂತರ ಶಿವಕುಮಾರ ಸ್ವಾಮಿಗಳಾದರು. ನಾಲ್ಕನೇ ಪಾಯಿಂಟ್, ಹತ್ತೊಂಬತ್ತು ನೂರ ಮೂವತ್ತರಂದು ದೀಕ್ಷೆ ಪಡೆದ ದೀಕ್ಷೆ ಪಡೆದ ಸ್ವಾಮೀಜಿ ಸ್ವಾಮೀಜಿ ಅವರು ಹತ್ತೊಂಬತ್ತು ನೂರ ನಲವತ್ತೊಂದರಲ್ಲಿ ಹತ್ತೊಂಬತ್ತು ನೂರ ನಲವತ್ತೊಂದರಲ್ಲಿ ಸಿದ್ದಗಂಗಾ ಸಿದ್ದಗಂಗಾ ಮಠದ ಮುಖ್ಯಸ್ಥರಾಗಿ ಮುಖ್ಯಸ್ಥರಾಗಿ ಶ್ರೀ ಉದ್ದಾನ ಸ್ವಾಮೀಜಿ ಅವರಿಂದ ಉದ್ದಾನ ಸ್ವಾಮೀಜಿ ಅವರಿಂದ ನೇಮಕಗೊಂಡರು. ಮತ್ತು ನೋಡಿ, ಹತ್ತೊಂಬತ್ತು ನೂರ ಮೂವತ್ತರಂದು ದೀಕ್ಷೆ ಪಡೆದ ಸ್ವಾಮೀಜಿ ಅವರು ಹತ್ತೊಂಬತ್ತು ನೂರ ನಲವತ್ತೊಂದರಲ್ಲಿ ಸಿದ್ದಗಂಗಾ ಮಠದ ಮುಖ್ಯಸ್ಥರಾಗಿ ಶ್ರೀ ಉದ್ದಾನ ಸ್ವಾಮೀಜಿ ಅವರಿಂದ ನೇಮಕಗೊಂಡರು. ಐದನೇ ಪಾಯಿಂಟ್, ಇಲ್ಲಿ ಎಂಟು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಹೆಚ್ಚು ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳು ಓದುತ್ತಿದ್ದು ಓದುತ್ತಿದ್ದು ಈ ಮಠದಲ್ಲಿ ಓದುತ್ತಿದ್ದು ಈ ಮಠದಲ್ಲಿ ಯಾವುದೇ ಜಾತಿ ಯಾವುದೇ ಜಾತಿ ಧರ್ಮ ಭೇದವಿಲ್ಲದೆ ಭೇದವಿಲ್ಲದೆ ಐದರಿಂದ ಐದರಿಂದ ಹದಿನಾರು ವರ್ಷದ ಐದರಿಂದ ಹದಿನಾರು ವರ್ಷದ ಮಕ್ಕಳು ಮಕ್ಕಳು ಶಿಕ್ಷಣ ಪಡೆಯುತ್ತಿದ್ದಾರೆ. ಮತ್ತು ನೋಡಿ, ಇಲ್ಲಿ ಎಂಟು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಓದುತ್ತಿದ್ದು ಈ ಮಠದಲ್ಲಿ ಯಾವುದೇ ಜಾತಿ ಧರ್ಮ ಭೇದವಿಲ್ಲದೆ ಐದರಿಂದ ಹದಿನಾರು ವರ್ಷದ ಮಕ್ಕಳು ಶಿಕ್ಷಣ ಪಡೆಯುತ್ತಿದ್ದಾರೆ. ಆರನೇ ಪಾಯಿಂಟ್, ವೈಯಕ್ತಿಕವಾಗಿ ವೈಯಕ್ತಿಕವಾಗಿ ಶಿವಕುಮಾರ ಸ್ವಾಮಿಗಳನ್ನು ವೈಯಕ್ತಿಕವಾಗಿ ಶಿವಕುಮಾರ ಸ್ವಾಮಿಗಳನ್ನು ಸ್ವಾಮಿಗಳನ್ನು ಎಲ್ಲ ಎಲ್ಲ ಸಮುದಾಯದವರು ಗೌರವಿಸುತ್ತಾರೆ. ಮತ್ತು ನೋಡಿ, ವೈಯಕ್ತಿಕವಾಗಿ ಶಿವಕುಮಾರ ಸ್ವಾಮಿಗಳನ್ನು ಎಲ್ಲ ಸಮುದಾಯದವರು ಗೌರವಿಸುತ್ತಾರೆ ಗೌರವಿಸುತ್ತಾರೆ. ಓಕೆ, ಆ ಅಂತ ಏಳನೇ ಪಾಯಿಂಟ್ ನೋಡಿ, ಅವರು ಅವರು ಅನ್ನ ಅಕ್ಷರ ಅನ್ನ ಅಕ್ಷರ ಜ್ಞಾನ ಜ್ಞಾನ ಇವು ತ್ರಿವಿಧ ದಾಸೋಹ ತ್ರಿವಿಧ ದಾಸೋಹ ಪ್ರತಿನಿತ್ಯ ನಡೆಸಿದ ಪ್ರತಿನಿತ್ಯ ದಾಸೋಹ ಪ್ರತಿನಿತ್ಯ ನಡೆಸಿದ ನಡೆಸಿದ ಮಹಾನುಭಾವರು ನಡೆಸಿದ ಮಹಾನುಭಾವರು. ಮತ್ತು ನೋಡಿ, ಅವರು ಅನ್ನ ಅಕ್ಷರ ಜ್ಞಾನ ಇವು ತ್ರಿವಿಧ ದಾಸೋಹ ಪ್ರತಿನಿತ್ಯ ನಡೆಸಿದ ಮಹಾನುಭಾವರು. ಎಂಟನೇ ಪಾಯಿಂಟ್, ಅವರು ಕನ್ನಡ ಸಂಸ್ಕೃತ ಹಾಗೂ ಇಂಗ್ಲಿಷ್ ಭಾಷೆಗಳನ್ನು ಇಂಗ್ಲಿಷ್ ಭಾಷೆಗಳನ್ನು ನಿರರ್ಗಳವಾಗಿ ನಿರರ್ಗಳವಾಗಿ ಮಾತನಾಡುತ್ತಿದ್ದರು ಮಾತನಾಡುತ್ತಿದ್ದರು. ಓಕೆನಾ? ರೈಟ್. ಆ ನಂತರ ನೋಡಿ ಒಂಬತ್ತನೇ ಪಾಯಿಂಟ್, ಅವರಿಗೆ ಅವರಿಗೆ ಕರ್ನಾಟಕ ರತ್ನ ಕರ್ನಾಟಕ ರತ್ನ, ಪದ್ಮಭೂಷಣ ಪದ್ಮಭೂಷಣ ಹಾಗೂ ಕರ್ನಾ ಹಾಗೂ ಕರ್ನಾಟಕ ಕರ್ನಾಟಕ ವಿವಿಯು ವಿಶ್ವವಿದ್ಯಾಲಯವು ಗೌರವ ಡಾಕ್ಟರೇಟ್ ನೀಡಿ ಗೌರವಿಸಿದೆ. ಮತ್ತು ನೋಡಿ, ಅವರಿಗೆ ಕರ್ನಾಟಕ ರತ್ನ, ಪದ್ಮಭೂಷಣ ಹಾಗೂ ಕರ್ನಾಟಕ ವಿವಿಯು ಗೌರವ ಡಾಕ್ಟರೇಟ್ ನೀಡಿ ಗೌರವಿಸಿದೆ. ಅದಾಂತ ನೋಡಿ ಹತ್ತನೇ ಪಾಯಿಂಟ್, ಎರಡು ಸಾವಿರದ ಹತ್ತೊಂಬತ್ತು ಎರಡು ಸಾವಿರದ ಹತ್ತೊಂಬತ್ತು ಜನವರಿ ಇಪ್ಪತ್ತೊಂದರಂದು ಜನವರಿ ಇಪ್ಪತ್ತೊಂದರಂದು ತಮ್ಮ ನೂರ ಹನ್ನೊಂದನೇ ವಯಸ್ಸಿನಲ್ಲಿ ನೂರ ಹನ್ನೊಂದನೇ ವಯಸ್ಸಿನಲ್ಲಿ ಐಕ್ಯರಾದರು. ಮತ್ತು ನೋಡಿ, ಎರಡು ಸಾವಿರದ ಹತ್ತೊಂಬತ್ತು ಜನವರಿ ಇಪ್ಪತ್ತೊಂದರಂದು ತಮ್ಮ ನೂರ ಹನ್ನೊಂದನೇ ವಯಸ್ಸಿನಲ್ಲಿ ಐಕ್ಯರಾದರು. ಹಾಗಾದರೆ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟ ಆಯ್ತಾ? ಇಷ್ಟವಾದ ಒಂದು ಲೈಕ್ ನೀಡಿ. ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ಸಮ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸದ್ಯ ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank you for watching. Bye.